ಬಂಧುಗಳೇ, ಪುರಾಣದೊಳಗ ಸಮುದ್ರ ಮಂಥನದ ಬಗ್ಗೆ ಒಂದು ಪ್ರಸಿದ್ಧ ಕಥೆ ಐತಿ. ಅದು ಏನ್ ಹೇಳತ್ತಂದ್ರ, ದೇವತೆಗಳು ಮತ್ತು ಅಸುರರು ಸಮುದ್ರ ಮಂಥನ ಮಾಡುವಾಗ ಧನ್ವಂತರಿ ಅವರು ತಮ್ಮ ಕೈಯಾಗ ಅಮೃತದ ಕಳಸದ ಸಮೇತ ಹೊರಗೆ ಬಂದ್ರು. ಅಮೃತದ ಕಳಸ ಈಗ ದೇವರಿಗೂ ಅಸುರರಿಗೂ ಇಬ್ಬರಿಗೂ ಬೇಕಾಗಿತ್ತು. ಅವರಿಗೆ ಅಮರ ಆಗ್ಬೇಕಂದ್ರ ಅಮೃತವನ್ನ ಒಂದಿಷ್ಟು ಸವಿ ನೋಡ್ಲೇಬೇಕಾಗಿತ್ತು ಅವರು. ಧನ್ವಂತರಿಯವರು ಹೊರ ಬರುತ್ತಲೇ ದೇವತೆಗಳು ಅಂದ್ರೆ ಇಂದ್ರನ ಮಗ ಅಮೃತ ಕಳಸವನ್ನ ಕೈಯಾಗ ಹಿಡ್ಕೊಂಡ್ರು. ಆಗ ಅಸುರರು ಅವ್ರ ಬೆನ್ನು ಬಿದ್ರು. ಅಸುರರಿಂದ ಉಳಿಯಾಕ ದೇವತೆಗಳು ಓಡಾಕ್ ಶುರು ಮಾಡಿದ್ರು. ಹನ್ನೆರಡು ದಿನದ ಮಠ ಓಡಿದ್ರು. ಆಗ ಒಂದು ನಾಲ್ಕು ಜಾಗದಾಗ ಅಮೃತ ಅಳಗ್ಯಾಡಿ ಒಂದಷ್ಟು ಕೆಳಗ್ ಬಿತ್ತು. ಆ ನಾಲ್ಕು ಜಾಗಗಳ ಹರಿದ್ವಾರ, ನಾಸಿಕ್, ಉಜ್ಜೈನ್ ಮತ್ತು ಪ್ರಯಾಗರಾಜ. ಇಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ಕುಂಭಮೇಳ ನಡೀತೈತಿ. ನಮಸ್ಕಾರ ಬಂಧುಗಳೇ, ದೃಶ್ಯವೇದಿ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸುಸ್ವಾಗತ. ನಾವೆಷ್ಟೊಂದು ಲಕ್ಕಿ ಅದೀವಿ ನೋಡ್ರಿ. ಈ ಸರ್ತಿ ಪ್ರಯಾಗರಾಜ್ನಾಗ ನಡೆಯಕತ್ತಿರೋದು ಹನ್ನೆರಡು ಕುಂಭಮೇಳದ ನಂತರ ನಡೆಯುತ್ತಿರುವ ಮಹಾಕುಂಭಮೇಳ. ಅಂದ್ರ ಒಂದು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ನಡೆಯುವ ಕುಂಭಮೇಳ. ಅಂದ್ರ ಮುಂದಿನ ಮಹಾಕುಂಭಮೇಳ ಎರಡ್ ಸಾವಿರದ ಒಂದೂರ ಅರವತ್ತೊಂಬತ್ತಕ್ಕೆ ನಡೀತೈತಿ. ಇಂಥ ಒಂದು ವಿರಳಾತಿ ವಿರಳ ಮಹಾಕುಂಭ ಮೇಳವನ್ನ ನೋಡ್ತಿರೋ ನಾವೇ ಭಾಗ್ಯವಂತರು, ಜೊತೆಗೆ ಅಷ್ಟ ಅದೃಷ್ಟಶಾಲಿಗಳು. ಇದು ಅಷ್ಟ ಅದ್ದೂರಿಯಾಗಿ ಭವ್ಯವಾಗಿ ಐತಿ. ಪ್ರಯಾಗರಾಜನ ಪಟ್ಟಣ ಅಷ್ಟೊಂದು ಸಿಂಗಾರಗೊಂಡೈತಿ. ಅದ್ರ ಜಳ ಪೂರ್ತಿ ದುನಿಯಾ ತುಂಬಾ ಹರಡೈತಿ. ಪೂರ್ತಿ ಜಗತ್ತು ಇತ್ತ ಬೆರಗುಗಣ್ಣಿಂದ ನೋಡಾಕತೈತಿ. ಇದು ಎಷ್ಟು ದೊಡ್ಡದ ಐತಿ ಅಂದ್ರ ಇದನ್ನ ಮಾನವ ಇತಿಹಾಸದ ಒಂದು ದೊಡ್ಡ ಆಯೋಜನೆ ಅಂತ ಎಲ್ಲಾ ಕಡೆ ಕೇಳಿ ಬರುತ್ತಿರುವ ಹೆಮ್ಮೆಯ ಮಾತುಗಳಿವೆ. ಮಕರ ಸಂಕ್ರಾಂತಿ ದಿನ ನಡೆದ ಮೊದಲ ದಿನನ ಮೂರುವರೆ ಕೋಟಿ ಜನ ಪುಣ್ಯ ಸ್ನಾನದೊಳಗ ಭಾಗಿಯಾಗಿದ್ರು. ಇಷ್ಟು ಜನ ಜಗತ್ತಿನ್ಯಾಗ ಒಂದ ದಿನ ಎಲ್ಲಿ ಕೂಡಿಲ್ಲ. ಇದು ಒಂದು ವರ್ಲ್ಡ್ ರೆಕಾರ್ಡ್. ಇದು ಎಷ್ಟಿತ್ತಂದ್ರ ಪೂರ್ತಿ ಆಸ್ಟ್ರೇಲಿಯಾ ಪಾಪ್ಯುಲೇಷನ್ಗಿಂತ ಜಾಸ್ತಿ ಇತ್ತು ಅನ್ಬೋದು. ಇದು ಒಂದು ಎಕ್ಸಾಂಪಲ್ ಸಾಕ್ ನೋಡ್ರಿ, ಇದು ಎಂತ ದೊಡ್ಡ ಆಯೋಜನೆ ಅಂತ ಹೇಳಾಕ. ಈ ಮಹಾಕುಂಭ ಮೇಳದ ಪ್ರಮುಖ ಆಕರ್ಷಣೆ ಅಂದ್ರ ನಾಗಸಾಧುಗಳು, ಅಘೋರಿಗಳು ಮತ್ತು ಕಲ್ಪವಾಸಿಗಳು. ನಾಗಸಾಧುಗಳು, ಅಘೋರಿಗಳ ಬಗ್ಗೆ ನೀವೆಲ್ಲ ಕೇಳಿರ್ತೀರಾ. ಈ ಕಲ್ಪವಾಸಿಗಳ ಬಗ್ಗೆ ಹೇಳೋದಾದ್ರೆ ಇವ್ರಿಗೂ ಇಪ್ಪತ್ತೊಂದು ನಿಯಮ ಅದಾವಂತ. ಅಂದ್ರೆ ಸಾತ್ವಿಕ ಊಟ ಮಾಡ್ಬೇಕು, ನೆಲದ ಮೇಲೆ ಮಲಗಬೇಕು, ಬ್ರಹ್ಮಚಾರ್ಯನ್ನ ಪಾಲನೆ ಮಾಡ್ಬೇಕು. ಜಸ್ಟ್ ಹೇಳೋದಾದ್ರೆ ನಮ್ಮ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಇರ್ತಾರಲ್ಲ, ಆ ರೀತಿ ಒಂದು ನಿಯಮಗಳು ಇವ್ರಿಗೂ ಇರ್ತಾವ. ಕಲ್ಪ ಅಂದ್ರ ಏನು ಅಂದ್ರೆ ಬಂಧುಗಳೇ, ಬ್ರಹ್ಮದೇವನ ಒಂದು ದಿನಕ್ಕ ಕಲ್ಪ ಅಂತ ಕರೀತಾರಂತ. ಅಂದ್ರ ನಮ್ಮ ಕಾಲಗಣತಿ ಕ್ಯಾಲೆಂಡರ್ ಇರ್ತಲ್ಲ, ಅದೇ ರೀತಿ ದೇವತೆಗಳ ಕಾಲಗಣತಿನೂ ಇರ್ತೈತಂತ. ಇದೇ ರೀತಿ ಬ್ರಹ್ಮ, ವಿಷ್ಣು, ಮಹೇಶ್ವರಿಗೂ ಕಾಲಗಣತಿ ಇರ್ತೈತಂತ. ನಮ್ಮ ಮುನ್ನೂರ ಅರವತ್ತು ದಿನ ದೇವತೆಗಳ ಒಂದು ದಿನ ಅಂತ. ದೇವತೆಗಳ ಮುನ್ನೂರ ಅರವತ್ತು ದಿನ ಬ್ರಹ್ಮದೇವನ ಒಂದು ಕ್ಷಣ ಆಗತ್ತಂತ. ಮನುಷ್ಯನ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷ ಆದ್ರ ಅದಕ್ಕೆ ಕಲಿಯುಗ ಅಂತಾರ. ಕಲಿಯುಗದ ಎರಡರಷ್ಟು ಸಮಯ ದ್ವಾಪರ ಯುಗ, ದ್ವಾಪರ ಯುಗದ ಎರಡರಷ್ಟು ಸಮಯ ತ್ರೇತಾಯುಗ, ತ್ರೇತಾಯುಗದ ಎರಡರಷ್ಟು ಸಮಯ ಸತ್ಯಯುಗ ಇರುತ್ತಂತ. ಈ ನಾಲ್ಕು ಯುಗಗಳ ಒಂದು ಸಾವಿರ ಬಾರಿ ಆಗಿ ಹೋದ್ರ ಅದು ಬ್ರಹ್ಮದೇವನ ಒಂದು ದಿನ ಆಗತ್ತಂತೆ ಬಂಧುಗಳೇ, ಅಥವಾ ಅದಕ್ಕೆ ಕಲ್ಪ ಅಂತ ಕರೀತಾರ. ಪುರಾಣದ ಪ್ರಕಾರ ಈ ಒಂದು ತಿಂಗಳು ಅಂದ್ರ ಪುಷ್ಯ ಮಾಸದಿಂದ ಮಾಘ ಮಾಸದವರೆಗ ಕಲ್ಪವಾಸ ವ್ರತ ಮಾಡಿದ್ರ ಒಂದು ಕಲ್ಪದಷ್ಟು ಪುಣ್ಯ ಸಿಗುತ್ತನ್ನೋ ನಂಬಿಕೆ ಐತಿ. ಇದೇ ಕಾರಣಕ್ಕೆ ಏನೋ ಆಪಲ್ ಕಂಪನಿಯ ಮಾಲೀಕನ ಮಡದಿ ಕಲ್ಪವಾಸ ವ್ರತ ಮಾಡಾಕ ಪ್ರಯಾಗರಾಜಕ್ಕೆ ಬಂದಿದ್ದಾರೆ. ಅಲ್ಲಿಗೆ ಹೋಗೋ ಮೊದಲ ಒಂದಿಷ್ಟು ನಿಯಮಗಳದವು. ಕನಿಷ್ಠ ಮೂರು ದಿನ ಬ್ರಹ್ಮಚರ್ಯ ಪಾಲನೆ ಮಾಡ್ಬೇಕು, ಸಾತ್ವಿಕ ಊಟ ಉಪಚಾರ ಮಾಡ್ಬೇಕು, ಪವಿತ್ರ ಸಂಗಮ ನದಿ ಅಂದ್ರ ಆ ಅಮೃತ ಕೆಳಗೆ ಚೆಲ್ಲಿದ ನದಿಗಳು ಅದಾವಲ್ಲ, ಅಂದ್ರ ಗಂಗಾ, ಯಮುನಾ, ಸರಸ್ವತಿಗಳ ಸಂಗಮಕ್ಕ ಇಳಿದು ಮೊದಲಿಗೆ ಸೂರ್ಯದೇವನಿಗೆ ಬೊಗಸೆ ನೀರಿನಿಂದ ನಮಸ್ಕಾರ ಮಾಡ್ಬೇಕು. ನಂತರ ನಿಮ್ಮ ಇಷ್ಟಾರ್ಥಗಳನ್ನ, ಸಂಕಲ್ಪಗಳನ್ನ ನೆನೆದು ನಿಮ್ಮ ಶ್ರದ್ಧೆ ಅನುಸಾರ ಮೂರ್ ಸಾರಿ, ಐದು ಸಾರಿ, ಏಳು ಸಾರಿ ಅಥವಾ ಹನ್ನೆರಡು ಸಾರಿ ಮುಳುಗಿ ಏಳ್ಬೇಕು. ಈ ನಲವತ್ತೈದು ದಿನ ನಡೆಯುವ ಈ ಮಹಾಕುಂಭ ಮೇಳಕ್ಕ ಏಳು ಸಾವಿರದ ಐದುನೂರು ಕೋಟಿ ಖರ್ಚು ಮಾಡ್ರಂತ. ಇಲ್ಲಿ ವ್ಯವಸ್ಥೆ ನೋಡಿ ಅಮೆರಿಕ, ರಷ್ಯಾ, ಗ್ರೇಟ್ ಬ್ರಿಟನ್, ಜಪಾನ್ಗಳು ಮತ್ತು ಇತರ ಮಹಾನ್ ದೇಶಗಳ ಕಣ್ಣರಳಿಸಿತ್ತಾಗ ನೋಡಕತ್ತಾವಂತ. ನಮ್ಮ ದೇಶವನ್ನ ಹಿಂದುಳಿದ ದೇಶ ಅಂತಾದು ಇಂತಾದು ಅನ್ನೋ ದೇಶಗಳು ಇವತ್ತಿದು ನೋಡಿ ದಂಗಾಗಿ ಹೋಗ್ಯಾವು. ಇದ್ರ ವ್ಯವಸ್ಥೆ ಎರಡೆರಡು ಒಲಿಂಪಿಕ್ ಸಿಟಿ ಮಾಡಬಹುದು, ಅಷ್ಟು ಅದ್ದೂರಿ ಆಗೈತೆ ಅಂತ. ಈ ಮಹಾಕುಂಭ ಮೇಳದ ಸ್ಕೇಲ್ ಎಷ್ಟೈತೆ ಅಂದ್ರ ಟೆಂಟ್ ಸಿಟಿ ಸೆಕ್ಯೂರಿಟಿಗೆ ಐವತ್ತು ಸಾವಿರ ಜನ ಅದಾರಂತ. ಇದ್ರಾಗ ಒಂದೂವರೆ ಲಕ್ಷ ಟೆಂಟ್ ಸಿಟಿ ಹಾಕ್ಯಾರ. ಇದ್ರಾಗ ಎಲ್ಲಾ ಮೂಲ ಸೌಕರ್ಯಗಳ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ಮಾಡ್ಯಾರ. ನಾಲ್ಕೂವರೆ ಲಕ್ಷ ಎಲೆಕ್ಟ್ರಿಕ್ ಕರೆಂಟ್ ಕನೆಕ್ಷನ್ ಅದಾವು. ಇದು ಎಷ್ಟು ದೊಡ್ಡ ಪ್ರಮಾಣದಾಗ ಐತೆ ಅಂತಂದ್ರ ಒಂದು ದೊಡ್ಡ ಸಿಟಿಯ ಒಂದು ಲಕ್ಷ ಅಪಾರ್ಟ್ಮೆಂಟಿಗೆ ಒಂದು ತಿಂಗಳು ಫ್ರೀ ಕರೆಂಟ್ ಸಪ್ಲೈ ಕೊಡುವಷ್ಟು ಐತಿ. ಇದ್ರಾಗ ಹನ್ನೊಂದು ಹಾಸ್ಪಿಟಲ್ ಅದಾವು, ಸಪ್ರೇಟ್ ಮೊಬೈಲ್ ಟವರ್ ಅದಾವು, ಮೂರ್ ಸಾವಿರ ಅಡಿಗೆ ಮನೆಗಳದಾವು, ಒಳ್ಳೆ ರೋಡ್ ಅಂದ್ರ ಒಂದು ಕಣ್ಣು ಕುಕ್ಕು ಹಾಗ ಇರುವ ಸಿಟಿ ಝಲಕ್ ಈ ಪ್ಲೇಸಿಗೆ ಐತಿ ನೋಡ್ರಿ. ರಾತ್ರಿ ಟೈಮ್ನಾಗ ಇದು ನೋಡೋದ ಒಂದು ಕಣ್ಣಿಗೆ ಹಬ್ಬದ ಅನುಭವ. ಇದು ಒಂದ್ ರೀತಿ ದೇವಲೋಕದ ಅನುಭವ ನೋಡ್ದಂಗ ಆಗತ್ತೆ. ಇದನ್ನ ಅಕ್ಷರದೊಳಗ ದೃಶ್ಯದೊಳಗ ವರ್ಣಿಸಿದ್ರ ಬಹುಶಃ ಅರ್ಥ ಆಗೋದಿಲ್ಲ. ಅಲ್ಲಿಗೆ ಹೋಗಿ ಕಣ್ ತುಂಬಿಕೊಂಡ ಬರ್ಬೇಕು. ಒಂದು ಅಂದಾಜಿನ ಪ್ರಕಾರ ನಲವತ್ತೈದು ದಿನ ನಡೆಯುವ ಮಹಾಕುಂಭ ಮೇಳದೊಳಗ ನಲವತ್ತೈದರಿಂದ ಐವತ್ತು ಕೋಟಿ ಜನ ಪುಣ್ಯದ ಅಮೃತ ಸ್ನಾನಕ್ಕ ಬಂದು ಹೋಗ್ತಾರ. ಅಂದ್ರ ಪೂರಾ ಯು ಎಸ್ ಎ ಮತ್ತು ಕೆನಡಾ ದೇಶದ ಜನಸಂಖ್ಯೆಗಿಂತನೂ ಹೆಚ್ಚಾಗತ್ತೆ. ಹದಿನೈದು ಲಕ್ಷ ಫಾರಿನರ್ಸ್ ಕೂಡ ಬಂದು ಹೋಗುವ ನಿರೀಕ್ಷೆ ಐತಿ. ಸ್ಟೀವ್ ಜಾಬ್ಸನ ಪತ್ನಿ ಆಗ್ಲೇ ಇಲ್ಲಿಗೆ ಬಂದಾರ. ಅವರಿಗೆ ಕಮಲಾ ಅಂತ ಹೆಸರನ್ನ ನಮ್ಮ ಸನಾತನಿಗಳು ಇಟ್ಟಾರ. ಜಪಾನಿನ ಸ್ಪಿರಿಚುವಲ್ ಲೀಡರ್ ಯೋಗಮಾಯಿ ಕೂಡ ಬಂದಾರ. ಇದರಿಂದ ಎಷ್ಟು ರೆವೆನ್ಯೂ ಜನರೇಟ್ ಆಗುತ್ತ ಅಂದ್ರ ಈ ನಲವತ್ತೈದು ದಿನದೊಳಗ ಐವತ್ತು ಲಕ್ಷ ಕೋಟಿ ಇನ್ಕಮ್ ಬರುತ್ತಂತ ಓನ್ಲಿ ಯು ಪಿ ಗೌರ್ಮೆಂಟಿಗೆ. ಆರು ಲಕ್ಷ ಜನರಿಗೆ ಉದ್ಯೋಗ ಸಿಗುತ್ತೆ. ಹೊರಗಿಂದ ಬರುವ ಜನರ ಹೋಟೆಲ್ ಮತ್ತು ಇತರ ಖರ್ಚ ನಲವತ್ತು ಸಾವಿರ ಕೋಟಿ ರೆವೆನ್ಯೂ ಜನರೇಟ್ ಆಗುತ್ತೆ. ಊಟದಿಂದ ಇಪ್ಪತ್ತು ಸಾವಿರ ಕೋಟಿ, ಈ ಧಾರ್ಮಿಕ ಪುಸ್ತಕ ಪ್ರಸಾದದಿಂದ ಇಪ್ಪತ್ತು ಸಾವಿರ ಕೋಟಿ, ಟ್ರಾನ್ಸ್ಪೋರ್ಟೇಷನ್ ಲೋಕಲ್ ಶಾಪಿಂಗ್ ಅಂತ ತಿಳ್ಕೊಂಡ್ರೆ ಹತ್ತು ಹತ್ತು ಕೋಟಿ ಅಂದ್ರೆ ಇಪ್ಪತ್ತು ಕೋಟಿ ಬಿಸ್ನೆಸ್ ಜನರೇಟ್ ಆಗುತ್ತೆ. ದೇಶದ ಮೂಲೆ ಮೂಲೆಯಿಂದ ಬರುವ ಜನರ ಖರ್ಚು ವೆಚ್ಚ, ದಾರಿಯುದ್ದಕ್ಕೂ ಇರುವ ಒಂದು ಹೋಟೆಲ್ ಡಾಬಾಗಳಿಗಿಂದನ ಐವತ್ತು ಸಾವಿರ ಕೋಟಿ ರೆವೆನ್ಯೂ ಜನರೇಟ್ ಆಗುತ್ತನ್ನೋ ಮಾಹಿತಿ ಇದೆ. ಸಿಂಪಲ್ ಆಗಿ ನಮ್ಮೂರ್ ಭಾಷೆದಾಗ ಹೇಳೋದಾದ್ರೆ ಈ ರೆವೆನ್ಯೂ ಏನಂತಂದ್ರೆ ಒಂದು ಅಂಗಡಿಯಾಗ ಒಂದು ದಿನಕ್ಕೆ ಎಷ್ಟು ಗಲ್ಲೆ ಆಗುತ್ತ ಅಂತೀವಲ್ಲ, ಅದು ಆ ಗಲ್ಲೆದ ಮ್ಯಾಗ ಆ ಅಂಗಡಿಯ ಒಂದು ಲಾಭದ ಪರ್ಸೆಂಟೇಜ್ ಲೆಕ್ಕ ಹಾಕೋಬಹುದು ಬಂಧುಗಳೇ ನೀವು. ಇಂಥ ಒಂದು ಪವಿತ್ರ ಕಾರ್ಯದಾಗ ದುಡ್ಡಿನ ಬಗ್ಗೆ ಹೆಚ್ಚು ಮಾತಾಡೋದಿಲ್ಲ, ಆದ್ರೆ ಹೇಳಲೇಬೇಕಿತ್ತು, ಅದಕ್ಕೆ ಹೇಳಿನ ಬಂಧುಗಳೇ. ಯಾಕಂದ್ರೆ ನಮ್ಮ ಆಸ್ತಿ ನಂಬಿಕೆಗಳು ನಮ್ಮ ದೇಶಕ್ಕೆ ಮಾರಕವಾಗಬಾರದು, ಅವು ನಮ್ಮ ದೇಶವನ್ನ ಮುಂದಕ್ಕೆ ಒಯ್ಬೇಕು. ಧಾರ್ಮಿಕವಾಗಿಯೂ ಆರ್ಥಿಕವಾಗಿಯೂ ಈ ಮಹಾಕುಂಭಮೇಳ ನಮ್ಮ ದೇಶವನ್ನ ಬಹಳ ಬಹಳ ಮುಂದೆ ತಗೊಂಡು ಹೋಗಿದೆ ಅಂತ ಹೇಳಿದ್ರಾಗ ಎರಡು ಮಾತಿಲ್ಲ ಬಂಧುಗಳೇ. ಕೊನೆಯ ಮಾತು, ನೀವಿನ್ನೂ ಹೋಗಿಲ್ಲವಾದ್ರ ಒಮ್ಮೆ ಅಲ್ಲಿಗೆ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಮತ್ತೆ ಸಿಗೋಣ ಬಂಧುಗಳೇ. ಹರ್ ಹರ್ ಮಹಾದೇವ್.